Hi friends, good morning, welcome back to my YouTube channel. ಇವತ್ತು ನನ್ನ ಮಗನ ಬಾಕ್ಸಿಗೆ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಬರೀ ದೋಸೆ ಪಡ್ಡು ಇದೇ ಥರ ಕಟ್ತಾಯಿದ್ದೆ. ಸೊ ಈ ವೀಕು ಸ್ವಲ್ಪ ಮೆನುನ ಚೇಂಜ್ ಮಾಡಿದ್ದೀನಿ. ಈ ಸತಿ ದೋಸೆ ಹಿಟ್ಟು ಹಾಕಲೇ ಇಲ್ಲ. ಸ್ವಲ್ಪ ರೈಸ್ ಐಟಮ್ಸು, ಒಂದಿನ ಚಪಾತಿ ಮತ್ತು ಪೂರಿ ಆ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ರೈಸ್ ಐಟಮ್ ಜಾಸ್ತಿ ತಿಂದು ಬರಲ್ಲ ಅವನು, ಸ್ವಲ್ಪ ಅಭ್ಯಾಸ ಮಾಡಬೇಕು ಅಂತ ಟೊಮೆಟೊ ಬಾತ್ ಮಾಡಿದೆ. ನಾನು ಮಾಡೋ ಅಷ್ಟೊತ್ತಿಗೆ ಎದ್ದಿದ್ದರು, ಹಾಗೆ ರೆಡಿ ಮಾಡಿಕೊಂಡು ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದೆ. ಮನೆ ಹತ್ರ ಇನ್ನೂ ನಮ್ಮ ಅತ್ತೆ ಮಾವ ಬಂದಿಲ್ಲ, ಮೇ ಬಿ ನಾಳೆ ಬರ್ತಾರೆ ಅನಿಸುತ್ತೆ. ಕೆಳಗಡೆ ಎಲ್ಲ ನೀರು ಹಾಕಿ, ಗಿಡಗಳಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀನಿ. ನನ್ನ ಜೊತೆ ನಮ್ಮ ಚಿಂಟುನೂ ರಂಗೋಲಿ ಹಾಕ್ತಾನೆ. ನಾನು ಏನು ಮಾಡ್ತೀನೋ ಎಲ್ಲ ಕೆಲಸದಲ್ಲೂ ಜಾಯ್ನ್ ಆಗ್ತಾನೆ ಅವನು. ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಮೇಲೆ ಒಂದು ಸ್ವಲ್ಪ ಮೆಟ್ಲೆಲ್ಲ ಮೊನ್ನೆ ತೊಳೆದಿದ್ದೆ, ಮತ್ತೆ ಧೂಳಾಗಿತ್ತು. ಜಸ್ಟ್ ಕಸ ಗುಡ್ಸೋಣ ಅಂತ ಮೆಟ್ಲು ಕಸ ಗುಡಿಸ್ತಾ ಇದ್ದೀನಿ. ನನಗೊಂದು ಪೊರ್ಕೆ ಬೇಕು ಅಂತ ಅಂದ, ಅವನಿಗೂ ಒಂದು ಕೊಟ್ಟಿದ್ದೀನಿ. ಇಬ್ಬರು ಕಸ ಗುಡಿಸ್ಕೊಂಡು ಹೋಗ್ತಾಯಿದ್ದೀವಿ ಕೆಳಗಡೆ. ಹೊರಗಡೆ ನಮ್ಮ ಮನೆ ಹತ್ರ ರೋಡ್ ಆಗಿಲ್ಲ, ಮಣ್ಣು ರೋಡ್ ಇರೋದ್ರಿಂದ ತುಂಬಾ ಧೂಳು ಬರುತ್ತೆ. ಡೈಲಿ ಕಸ ಗುಡಿಸ್ಲೇಬೇಕು, ಇಲ್ಲಾಂದರೆ ಹಿಂಗೆ ಧೂಳಾಗ್ಬಿಡುತ್ತೆ. ಹೊರಗಡೆ ಕೆಲಸ ಎಲ್ಲ ಮುಗೀತು, ಇವಾಗ ಒಳಗಡೆ ಬಂದೆ. ಪಲಾವಂತೂ ರೆಡಿ ಇದೆ, ಟೊಮೆಟೊ ಬಾತು. ಇಷ್ಟು ಬೇಗ ಇನ್ನೂ ಹೊಟ್ಟೆ ಹಸ್ದಿಲ್ಲ. ಕಸ ಎಲ್ಲ ಗುಡಿಸೋಗಿದ್ದೆ. ಇವಾಗ ಸ್ವಲ್ಪ ಮನೆ ಒರೆಸ್ತಾ ಇದ್ದೀನಿ. ಮನೆ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ ತಿನ್ನಬೇಕು. Hi friends, good morning. Hi ಹೇಳು ದಿಶಾ, ಚಿಂಟು ಹಾಯ್. ಇವತ್ತು ಮೊನ್ನೆ ಅಮಾವಾಸ್ಯೆ, ಸೊ ಯಾಕೋ ಸೀರೆ ಉಟ್ಕೋಬೇಕನ್ನಿಸ್ತು, ಉಟ್ಕೊಂಡಿದ್ದೀನಿ ಅಷ್ಟೇ. ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ, ಹೊರಗಡೆನೂ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಬಂದಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ನಮ್ಮ ಚಿಂಟು ಅಂತೂ ಎಲ್ಲೋ ಹೋಗ್ತಾ ಇದ್ದಾಳೆ ಅಮ್ಮ ಅಂತ ಅನ್ಕೊಂಬಿಟ್ಟಿದ್ದಾನೆ. ಅಮ್ಮ ಎಲ್ಲಿ ಹೋಗ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾನೆ. ಎಲ್ಲೋಗೋಣ? ಬಳೆ ಚೆನ್ನಾಗೈತಾ? ಯಾರು ಕೊಡಿಸಿದ್ದು? ಎಷ್ಟು? ಇದು ತುಂಬ ವರ್ಷದ ಹಳೆಯ ಸೀರೆ, ಹಾಗೇ ಇತ್ತು ಕಬರ್ಡಲ್ಲಿ, ಹಾಕ್ಕೊಂಡೇ ಇರಲಿಲ್ಲ. ಒಂದೆರಡು ಸತಿ ಹಾಕ್ಕೊಂಡಿದ್ದೆ ಅಷ್ಟೇ. ಮೀಶೋದಲ್ಲೇ ತೊಗೊಂಡಿರೋದು. ಈ ಬ್ಲೌಸ್ನು ರೆಡಿಮೇಡ್ ಬ್ಲೌಸು, ಇದನ್ನು ಆ್ಯಕ್ಚುಲಿ ಮೀಶೋದಲ್ಲೇ ತೊಗೊಂಡಿರೋದು. ಸ್ವಲ್ಪ ಲೂಸ್ ಆಗುತ್ತೆ ಇವಾಗ, ಅವಾಗ ದಪ್ಪ ಇದ್ದೆ. ಈ ಸ್ಯಾರಿ ಮತ್ತು ಬ್ಲೌಸು ಯಾರಾದರೂ ಪರ್ಚೇಸ್ ಮಾಡ್ತೀನಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪರ್ಚೇಸ್ ಮಾಡ್ಬೋದು. ಜಸ್ಟ್ 260 ಅನಿಸುತ್ತೆ ಅಷ್ಟೇ ಬ್ಲೌಸು ಮತ್ತು ಸ್ಯಾರಿ. ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ.
ಇವಾಗ ಪೂಜೆ ಮಾಡ್ತಾಯಿದ್ದೀನಿ, ಮನೆ ಪೂಜೆ ಎಲ್ಲ. ಇನ್ನೇನು ಆಷಾಡ start ಆಯಿತು. ಈ ಶುಕ್ರವಾರ ಎಲ್ಲ ಬೆಳಗ್ಗೆ ಬಿಟ್ಟು ಪೂಜೆ ಮಾಡಬೇಕು. ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ, ಜಸ್ಟ್ ಹೂವು ಚೇಂಜ್ ಮಾಡಿಬಿಟ್ಟು ದೀಪ ಹಚ್ತಾ ಇದ್ದೀನಿ ಅಷ್ಟೇ ಇವತ್ತು. ಹಾಗೆ ದೇವ್ರ ಮನೆಯಲ್ಲಿ ಸ್ವಲ್ಪ ಊದಿನ ಕಡ್ಡಿ ಖಾಲಿಯಾಗಿತ್ತು, ಕೆಳಗಡೆ ಫ್ಯಾಕ್ಟ್ರಿಲಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಹೂ ಮುಡಿಸ್ಬಿಟ್ಟು ದೀಪ ಎಲ್ಲ ಹಚ್ಬಿಟ್ಟು ಬರಬೇಕು. ಇನ್ನು ಫ್ರೈಡೇ ಎಲ್ಲ ತೊಳೆದು ಪೂಜೆ ಮಾಡಬೇಕು. ಚಿಂಟುನಲ್ಲೇ ಮೇಲ್ಗಡೆ ಬಿಟ್ಟು ಬಂದುಬಿಟ್ಟೆ. ಇಲ್ಲಿ ಬಂದರೆ ಕಿತಾಪತಿ ಮಾಡ್ತಾನೆ, ಅದು ಇದು ಕಿತ್ತಾಕೋದು. ಅವ್ರ ಪಪ್ಪನೂ ಬಂದರು, ಸೊ ಹಾಗಾಗಿ ಅವ್ನು ಬಿಟ್ಬಿಟ್ಟು ಹೇಳ್ದೆ ಬಂದಿದ್ದೀನಿ ಕೆಳಗಡೆ. ಇವಾಗ ಇಲ್ಲೊಂಚೂರು ಪೂಜೆ ಮಾಡಿಬಿಟ್ಟು ಊದಿನ ಕಡ್ಡಿ ತೊಗೊಂಡು ಹೋಗಬೇಕು, ಮೇಲೆ ಮನೆ ಪೂಜೆ ಮಾಡಬೇಕು. ಕೆಳಗಡೆ ಕಂಪ್ನಿ ಪೂಜೆ ಎಲ್ಲ ಮುಗೀತು. ಇವಾಗ ಮೇಲೆ ಹೋಗ್ತಾ ಇದ್ದೇನೆ. ಮೇಲ್ಗಡೆ ಎಲ್ಲ ಆಲ್ಮೋಸ್ಟ್ ಪೂಜೆ ಮುಗಿಸಿದ್ದೆ, ಜಸ್ಟ್ ಊದಿನ ಕಡ್ಡಿ ಬೆಳಗೋದಿತ್ತು ಅಷ್ಟೇ. ಒಂದು ಐದಾರು ಊದಿನ ಕಡ್ಡಿ ತೊಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಚಿಂಟು ಗೊತ್ತೇ ಇಲ್ಲ, ಅಮ್ಮ ಎಲ್ಲೋಗಿದ್ದೆ ಎಲ್ಲೋಗಿದ್ದೆ ಅಂತ ಅಂದ. ಅವ್ರ ಪಪ್ಪ ಜೊತೆ ಆಟ ಆಡ್ತಾ ಇದ್ದ. ಪೂಜೆ ಎಲ್ಲ ಮುಗೀತು. ಇವಾಗ ಆಲ್ಮೋಸ್ಟ್ 10:30 ಆಗ್ತಾ ಬಂತು, ಇನ್ನೂ ಟಿಫನ್ ಮಾಡಿಲ್ಲ. ಇವಾಗ ಸ್ವಲ್ಪ ಟೊಮೆಟೊ ಬಾತು ತಿಂದೆ. ಮಗನಿಗೂ ಸ್ವಲ್ಪ ಬೆಳಿಗ್ಗೆನೇ ತಿನ್ನಿಸಿದ್ದೆ, ಯಾಕೋ ತಿನ್ನಲಿಲ್ಲ ಅವನು, ಖಾರ ಆಗಿತ್ತು ಅಂತ. ಒಂದು ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ತಿನ್ನಿಸ್ಬೇಕು. ಈಗ ಊಟ ಎಲ್ಲ ಆಯಿತು. ಇವಾಗ ಒಂದೆರಡು ಪಾತ್ರೆ ತಿಕ್ಕಬೇಕು. ಪಾತ್ರೆ ತಿಕ್ಕೋ ಅಷ್ಟೊತ್ತಿಗೆ ಮಗ ಬಂದೇ ಬಿಡ್ತಾನೆ. ಟೈಮ್ ಹೆಂಗೆ ಹೋಗುತ್ತೆ ಗೊತ್ತಾಗಲ್ಲಪ್ಪ. ಮನೇಲಂತೂ ಕೆಲಸ ಇದ್ದಿದ್ದೇ ಇದ್ದಿದ್ದೆ. 12 ಓ ಕ್ಲಾಕಿಗೆ ಬಂದುಬಿಡ್ತಾನೆ ನಮ್ಮ ದಿಶು. ಅವ್ನು ಕರ್ಕೊಂಬಂದ್ಮೇಲಂತೂ ಇನ್ನೂ ಕೆಲಸ ಜಾಸ್ತಿ. ಈ ಚಿಂಟುನಲ್ಲೇ ಅವರಪ್ಪನ ಹತ್ರ ಬಿಟ್ಬಿಟ್ಟು ಬಂದಿದ್ದೆ. ಯಾಕಂದರೆ ಬಸ್ ಇಳಿಸ್ಕೊಳ್ಳಾಗ ಅವನು ಗಾಡಿ ಹತ್ರ ಓಡಿ ಬಂದುಬಿಡ್ತಾನೆ. ಸೊ ಅದಕ್ಕೆ ಆಯಾ ಕರ್ಕೊಂಬರಬೇಡಿ ಚಿಕ್ಕ ಮಗನ ಅಂತ ಹೇಳಿದರು. ಒಂದೊಂದು ಸತಿ ಎಮರ್ಜೆನ್ಸಿ ಯಾರೂ ಇಲ್ಲ ಅಂದರೆ ಮಾತ್ರ ಕರ್ಕೊಂಡು ಹೋಗ್ತೀನಿ. ಅವ್ರ ಪಪ್ಪ ಇದ್ಬಿಟ್ರೆ ಮನೆಯಲ್ಲೇ ಬಿಟ್ಟು ಹೋಗ್ತೀನಿ. ಮಗನ ಕರ್ಕೊಂಬಂದು ಅವನಿಗೂ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆದ, ಬೆಳಗ್ಗೆ ಹಾಗೆ ಹೋಗಿರ್ತಾನೆ. ಇವಾಗ ಊಟ ಮಾಡಿಸೋ ಪ್ರೋಗ್ರಾಮು. ಮೊಬೈಲ್ ಹಾಕ್ಕೊಟ್ಟು ಊಟ ಮಾಡಿಸ್ತಾ ಇದ್ದೆ ಡೈಲಿ. ನಮ್ಮ ಹಸ್ಬೆಂಡ್ ಬೈದ್ಬಿಟ್ಟಿದ್ದಾರೆ, ಮೊಬೈಲ್ ಹಾಕ್ಕೊಡ್ಬೇಡ ಬೇಡ ಅಂತ. ಸೊ ಅದಕ್ಕೆ ಸ್ವಲ್ಪ ಬಿಡಿಸ್ಬೇಕು, ಇಲ್ಲಾಂದರೆ ಬರೀ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಓಡಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೀನಿ.
ಮಕ್ಕಳದೆಲ್ಲ ಊಟ ಆಯಿತು. ಒಂದೆರಡು ಡ್ರೈ ಫ್ರೂಟ್ಸ್ ತಿಂತೀನಿ ಅಂದ ನಮ್ಮ ದಿಶು. ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ಏನೂ ತಿನ್ನಲ್ಲ, ಬರೀ ಪಿಸ್ತಾ ಒಂದೇ ಬೇಕು ಇಬ್ಬರಿಗೂ. ಎಲ್ಲನೂ ಅರ್ಧ ಅರ್ಧ ಕೆಜಿ ತಂದಿದ್ದರು, ಆಲ್ಮೋಸ್ಟ್ ಪಿಸ್ತಾ ಖಾಲಿ ಮಾಡಿಬಿಟ್ಟಿದ್ದಾರೆ. ಬಾದಾಮಿ ಗೋಡಂಬಿ ಹಾಗೇ ಇದೆ. ಇನ್ನು ಬಾಕ್ಸಲ್ಲಿ ಹಾಕಿ ಕಳಿಸ್ಬೇಕಷ್ಟೇ ಸ್ವಲ್ಪ ಡೈಲಿ. ಡ್ರೈ ಫ್ರೂಟ್ಸ್ ತಿಂದ್ಬಿಟ್ಟು ಇಬ್ಬರು ಮಲಗಿದ್ರು. ನಮ್ಮ ಚಿಂಟು ಯಾಕೋ ಬೇಗನೆ ಎದ್ದ, ಅಳ್ತಾ ಇದ್ದ, ತಾರ್ ಮಹೇಂದ್ರ ಬೇಕು ಅಂತ. ಸೊ ಕೆಳಗಡೆ ಇಟ್ಟಿದ್ವಿ, ಅದನ್ನು ತೊಗೊಂಬರೋಣ ಅಂತ ಬಂದಿದ್ದೀನಿ. ಫುಲ್ ಧೂಳಾಗ್ಬಿಟ್ಟಿದೆ, ಮೇಲ್ಗಡೆ ತೊಗೊಂಡೋಗ್ಬಿಟ್ಟು ಒರೆಸ್ಬೇಕು. ಇದು ನಮ್ಮ ಚಿಂಟುನ ತಾರ್ ಮಹೇಂದ್ರ. ಆ್ಯಕ್ಚುಲಿ 2 ಇಯರ್ಸ್ ಆಯ್ತು ಇದು ತೊಗೊಂಬಿಟ್ಟು. ಬ್ಯಾಟ್ರಿ ಆಪ್ರೇಟೆಡ್ ಇತ್ತು, ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ಕಿತ್ತಾಕ್ಬಿಟ್ಟಿದ್ದಾರೆ. ಹಾಗೆ ಆಟ ಆಡ್ತಾರೆ, ಚೆನ್ನಾಗಿದೆ ಕೂತ್ಕೊಂಡು. ಬಟ್ ರೆಡಿ ಮಾಡಿಸಿದ್ರೆ ಆಗುತ್ತೆ, ಮತ್ತೆ ಕಿತ್ತಾಕ್ತಾರೆ ವಯರು ಅಂತ ನಾನು ಏನು ರೆಡಿ ಮಾಡಿಸಿಲ್ಲ. ಫುಲ್ ಈ ಥರ ಧೂಳಾಗ್ಬಿಟ್ಟಿದೆ, ಎಲ್ಲ ಒಂದು ಬಟ್ಟೆ ತಂದು ಒರೆಸ್ಬೇಕು. ಚಿಂಟು ಅಂತೂ ಸರಿಯಾಗಿ ಊಟನೂ ಮಾಡಿರಲಿಲ್ಲ, ಬೇಗನೂ ಎದ್ಬಿಟ್ಟ. ಮಧ್ಯಾಹ್ನ ಪಾನಿಪುರಿ ಪಾನಿಪುರಿ ಅಂತ ಅಳ್ತಾ ಇದ್ದ. ಸೊ ದೊಡ್ಡಣ್ಣ ಎದ್ದೇಳಿ ಅಂತ ಕಾಯ್ತಾ ಇದ್ವಿ. ದಿಶು ಎದ್ಮೇಲೆ ಪಾನಿಪುರಿ ತಿನ್ನೋಣ ಅಂತ ಕರ್ಕೊಂಬಂದಿದ್ದೀವಿ. ಇನ್ನೇನು ಇಲ್ಲೇ ಒಂದು ಸ್ವಲ್ಪ ತಿಂದ್ಬಿಟ್ರೆ ನೈಟ್ ಏನು ಅಡುಗೆನೂ ಮಾಡಲ್ಲ. ಒಂದು ಸ್ವಲ್ಪ ನಾನು ಹಸ್ಬೆಂಡು ಇಬ್ಬರು ಬೇಲ್ಪುರಿ ತಿಂದ್ವಿ. ಇವರು ಇಬ್ಬರಿಗೂ ಪಾನಿಪುರಿ ಹಾಕಿಟ್ಟಿದ್ದೀವಿ. ಇವ್ರೇನು ಅದು ತಿನ್ನಲ್ಲ, ಜಸ್ಟ್ ಪೂರಿ ಅಷ್ಟೇ ತಿಂತಾರೆ. ಹಾಗೆ ಅಲ್ಲಿ ತಿನ್ನಲಿಲ್ಲ, ಸ್ವಲ್ಪ ಪಾರ್ಸೆಲ್ ತೊಗೊಂಡಿದ್ವಿ ಸಿಂಪಲ್ ಪೂರಿನ, ಮನೆಗೆ ಬಂದು ತಿನ್ನಿಸ್ಬೇಕು. ಹಾಗೆ ಮನೆಗೆ ಬರ್ತಾ ದಾರಿಲಿ ಐಸ್ ಕ್ರೀಮ್ ಅಂತ ಅಳ್ತಾ ಇದ್ದ. ಒಂದು ಐಸ್ ಕ್ರೀಮ್ ತೊಗೊಂಬ ಅಂದರೆ ಅವ್ರ ಪಪ್ಪ ಒಂದು 10 ತಂದುಬಿಡ್ತಾರೆ. ಅದು ತಿಂದು ತಿಂದು ಕೋಲ್ಡ್ ಆಗಿಬಿಟ್ಟಿದೆ, ಹೇಳಿದರೂ ಕೇಳಲ್ಲ. ನಾನು ಹೋದರೆ ಒಂದೇ ಕೊಡ್ಸೋದು, ಅವ್ರಿಗೆ ಇಬ್ಬರಿಗೂ ಒಂದೊಂದು ಕೊಡಿಸ್ಬಿಡ್ತೀನಿ ಅಷ್ಟೇ.
ಹ್ಞೂ ಮಾಡು. ನಡಿ, ಜಂಪ್. ಹಾ, ರಿಟರ್ನ್. ಹಾ, ಹೀಗೆ ರೈಟ್.
ಅವರು ಎರಡು ಕಾರು ಮತ್ತು ಎರಡು ಸೈಕಲೆಲ್ಲ ವಾಶ್ ಮಾಡಿ ಔಟ್ಸೈಡ್ ಇಟ್ಟಿದ್ದೀನಿ. ಸೊ ಅದಕ್ಕೆ ಇವತ್ತು ಆಟ ಆಡೋಕ್ಕೆ ಕೊಟ್ಟಿಲ್ಲ. ಈ ಥರ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇದ್ದೆ. Just run, frog run, snake run, ಆ ಥರ ಸುಮ್ಮನೆ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇರ್ತೀನಿ. ಇವು ಇವರ ವೆಹಿಕಲ್ಸ್ ಎಲ್ಲ ತೊಳೆದಿಟ್ಟಿದ್ದೀನಿ, ಆರಬೇಕು, ಇಲ್ಲಾಂದರೆ ಮನೆಯೆಲ್ಲ ಗಲೀಜು ಮಾಡಿಬಿಡ್ತಾರೆ. ಅದಕ್ಕೆ ಕೊಟ್ಟಿಲ್ಲ ಇವತ್ತು. ಇಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡಿಸಿದ್ರು. ಒಂದೆರಡು ಪಾತ್ರೆ ಇದೆ, ತೊಳೆದ್ಬಿಟ್ಟು ಅವ್ರಿಗೆ ಊಟ ಮಾಡಿಸ್ಬೇಕು. ಇನ್ನೂ ಹೋಮ್ವರ್ಕ್ ಮಾಡಿಲ್ಲ ದಿಶು, ಸ್ವಲ್ಪನೇ ಹೋಮ್ವರ್ಕ್ ಇದೆ. ಊಟ ಮಾಡಿಸ್ಬಿಟ್ಟು ಹೋಮ್ವರ್ಕ್ ಮಾಡಿಸ್ತೀನಿ. ಏ ಸೂಪರ್. ಅಲ್ಲಲ್ಲ ಅಲ್ಲಲ್ಲ ಲೈನ್ ಹಾಕೋದು.
ಯಾವ ಲೆಟ್ರು?
ಬರ್ರಿ.
ಇಲ್ಲಿ ಯಾರು ಹೇಳಿದಾರೆ?
ನಾನು ಇಲ್ಲಿ ಬರ್ತೀನಿ.
ಹ್ಞೂ, ಅದು ನೀನೇ ಬರೀ ಜಲ್ದಿ.
ಅಣ್ಣ ಹಾಯ್, ಇವತ್ತು ಮನೆಯವ್ರಿಗೆ ಯಾರಿಗೂ ಹೇಳದೆ ಒಂದು ನಿರ್ಧಾರ ತಗೋತಾ ಇದ್ದೀನಿ.
ಆಮೇಲೆ
ಹ್ಞೂ, ಸಾಕು.
ನಿಮಗೆಲ್ಲ ಅರ್ಥ ಮಾಡ್ಸೋಕೆ ತುಂಬಾನೇ ಪ್ರಯತ್ನ ಮಾಡಿದೆ, ಬಟ್ ಗೊತ್ತಿಲ್ಲ ಯಾಕೆ ಅಂತ.
ಹಾಂ, ಸೂಪರ್. ಇವತ್ತೇನು ಜಾಸ್ತಿ ಹೋಮ್ವರ್ಕ್ ಇರಲಿಲ್ಲ, ಜಸ್ಟ್ ಒಂದು ಸ್ಮಾಲ್ ಲೆಟರ್ ಟಿ ಬರೆಯೋದಿತ್ತು ಅಷ್ಟೇ. ಅದು ಈಸಿ ಇತ್ತು, ತುಂಬಾ ಈಸಿ, ಬರೆದ್ಬಿಟ್ಟ ಅವನೇನೆ. ಒಂದೊಂದು ಅಕ್ಷರ ತುಂಬ ಲೇಟ್ ಮಾಡ್ತಾನೆ, ಬರೆಯೋಕ್ಕಾಗಲ್ಲ. ಇನ್ನೊಂದು ಯಾವುದೋ ಆಟ ಆಡಿಸ್ತಾ ಇದ್ದೆ, ಜಂಪ್ ಸ್ಟಾಪ್ ಆ ಥರ ಆಟ ಆಡ್ತಾ ಇದ್ದಾರೆ. ನಮ್ಮ ಚಿಂಟು ಅಂತೂ ತುಂಬ ಆ್ಯಕ್ಟಿವ್ ಆಗಿದ್ದಾನೆ. ಆಲ್ಮೋಸ್ಟ್ ನರ್ಸರಿ ಆ ರೈಮ್ಸ್ ಎಲ್ಲ ಅವನೇ ಹೇಳ್ತಾನೆ, ಅವನ ಜೊತೆ ಕಲ್ತ್ಬಿಟ್ಟಿದ್ದಾನೆ ಎಲ್ಲನೂ. ಹಾಗೆ ಇನ್ನೊಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿರೋದು ಒಂದು ಯಾವುದೋ ಡೆಲಿವರಿ ಬಂತು, ಫೋನ್ ಮಾಡಿದರು ಬರ್ತೀನಿ ಅಂತ. ಆಲ್ಮೋಸ್ಟ್ 7:30 ಆಗಿದೆ. ಬಂದು ದಿಶು ಹೋಗಿ ಇಸ್ಕೊಂಡು ಬಂದ. ಏನು ಅಂತ ಓಪನ್ ಮಾಡ್ತಾ ಇದ್ದಾನೆ. ಜಸ್ಟ್ ಮಕ್ಕಳಿಗೆ ಅಂಡರ್ವೇರ್ ಆರ್ಡ್ರ್ ಮಾಡಿದ್ದೆ. ಔಟ್ಸೈಡ್ ಹೋಗೋಕ್ಕೆ ಆಗಿರಲಿಲ್ಲ, ತರೋಕ್ಕೆ ಆಗಿರಲಿಲ್ಲ. ಇವರು ಇದ್ದುವೆಲ್ಲ ಅಲ್ಲಿ ಇಲ್ಲಿ ಕಳೆದೋಗ್ಬಿಟ್ಟಿದ್ದು, ಜಾಸ್ತಿ ಇರಲೇ ಇಲ್ಲ. ಒಂದು ಸ್ಕೂಲ್ ಯೂನಿಫಾರ್ಮಲ್ಲೆಲ್ಲ ಹಾಕಿ ಕಳಿಸ್ಬೇಕು. ಚೆನ್ನಾಗಿದೆ ಇದು, 300ಗೆ 8 ಇದೆ, 8 ಪೀಸಸ್ ಇದೆ. ಕ್ವಾಲಿಟಿನೂ ಚೆನ್ನಾಗಿದೆ. ಅಂಗಡೀಲಿ ಹೋದರೂ ಅಷ್ಟೇ 100 ರುಪೀಗೆ 3 ಇರುತ್ತೆ. ಬಟ್ ಈ ಥರ ಇದನ್ನು ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ತರಿಸಿರೋದು. ಆಲ್ಮೋಸ್ಟ್ ನಾನು ಅಂಗಡೀಲೇ ತೊಗೋತಾ ಇದ್ದೆ. ಕಾರ್ ವಾಶ್ ಮಾಡಿ ಹೊರಗಡೆ ಇಟ್ಟಿದ್ದೆ. ಎಷ್ಟು ಹೇಳಿದ್ರು ಕೇಳಿಲ್ಲ, ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ರು. ಒಳಗಡೆ ತಂದೆ, ಸ್ವಲ್ಪ ಆಟ ಆಡಿಸ್ದೆ. ಹೋಮ್ವರ್ಕ್ ಮುಗೀತು, ಊಟ ಆಯಿತು, ಎಲ್ಲನೂ ಮುಗೀತು. ಇವಾಗ ಮಲಗಿಸ್ಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಡೈಲಿ ವಾಚ್ ಮಾಡಿ, ಸಪೋರ್ಟ್ ಮಾಡಿ. Thank you.